ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ.
ಈಗ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸ
ಪರವಾದಂತಹದ್ದು. ನಮ್ಮ ದೇಶ ಸಾಂಸ್ಕೃತಿಕವಾಗಿ, ಆಧ್ಯಾತ್ಮಿಕವಾಗಿ ಶ್ರೀಮಂತವಾದಂತಹದ್ದು, ಸಂಪತ್ಭರಿತವಾದಂತಹದ್ದು. ಜಗತ್ತು ಇವತ್ತಿಗೂ ಕೂಡ ಭಾರತ ದೇಶದ ಕಡೆಗೆ ಇಲ್ಲಿ ಅಂತಹ ಒಂದು ಆಧ್ಯಾತ್ಮಿಕ ಚುಂಬಕ ಶಕ್ತಿ ಇದೆ ಅಂತಲೇ ಈ ಕಡೆ ಗಮನವನ್ನು ಹರಿಸ್ತಕ್ಕಂತಹದ್ದು. ತತ್ವಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಗ್ರೀಸ್ ದೇಶ ನಮ್ಮ ಜಗತ್ತಿನಲ್ಲೇ ಪ್ರಾಚೀನವಾದಂತಹ ತತ್ವಶಾಸ್ತ್ರದ ಕೊಡುಗೆಯನ್ನು ಕೊಟ್ಟಿತ್ತು ಅಂತ ಹೇಳಲ್ಪಡುತ್ತೆ. ಆದರೂ ಕೂಡ ಅದಕ್ಕೂ ಪೂರ್ವದಲ್ಲಿ ಈ ದೇಶದಲ್ಲಿ ಋಷಿಮುನಿಗಳು, ತಪಸ್ವಿಗಳು, ಸಂತರು, ಮಹಾಂತರು, ಶರಣರು ಈ ಜಗತ್ತಿನ ಅನೇಕ ಪ್ರಾಕೃತಿಕ ಸತ್ಯ ಸಂಗತಿಗಳನ್ನು ಅವರ ದಿವ್ಯ ದೃಷ್ಟಿಯಿಂದ ಕಂಡುಕೊಂಡಂಥವರು. ಇವತ್ತು ವೈಜ್ಞಾನಿಕವಾಗಿ ಭೌತಶಾಸ್ತ್ರ ಇರ್ಬೋದು, ಖಗೋಳಶಾಸ್ತ್ರ ಇರ್ಬೋದು, ಏನೇನು ಅಭೂತಪೂರ್ವವಾದಂತಹ ಸಂಶೋಧನೆಗಳಾಗ್ತಾ ಇದೆ, ಆ ಸಂಶೋಧನೆಗಳಿಂದ ಜಗತ್ತಿನ ವಿಸ್ಮಯಗಳನ್ನು ಏನು ಕಂಡುಕೊಳ್ತಾ ಇದ್ದಾರೆ, ಇವತ್ತಿನ ಅತ್ಯಾಧುನಿಕ ಉಪಕರಣಗಳಿಂದ ಸತ್ಯವನ್ನು ಗ್ರಹಿಸಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಎಲ್ಲ ಒಂದು ಪ್ರಾಕೃತಿಕ ಸತ್ಯಗಳನ್ನು ತಮ್ಮ ಅನುಷ್ಠಾನದಿಂದ, ತಪೋನುಷ್ಠಾನದಿಂದ, ದಿವ್ಯ ದೃಷ್ಟಿಯಿಂದ, ದಿವ್ಯಶಕ್ತಿಯಿಂದ ಕಂಡುಕೊಂಡಂಥವರು ಭಾರತೀಯ ಸಂತ ಮಹಾಂತರು ಅಂತಕ್ಕಂತಹದ್ದು ಭಾರತೀಯರೆಲ್ಲ ಹೆಮ್ಮೆ ಪಡಬೇಕಾದಂಥ ಸಂಗತಿ. ಅಂತಹ ಒಂದು ಪ್ರಾಚೀನ ಪರಂಪರೆ ನಮ್ಮ ದೇಶಕ್ಕಿದೆ. ಅದು ನಿರಂತರವಾಗಿ ಬೆಳೆದುಕೊಂಡು ಬರ್ತಕ್ಕಂತಹದ್ದು. ಅದು ಎಲ್ಲ ಕಾಲದಲ್ಲಿ ಕೂಡ ಕರ್ನಾಟಕದ, ಭಾರತದ ಎಲ್ಲ ಕಡೆ ಅಂಥ ಸಂತ ಮಹಾಂತರು ಇದೆ. ನೀವು ಕನ್ಯಾಕುಮಾರಿಯಿಂದ ಕಾಶ್ಮೀರದ ತನಕ ಹೋದರೂ ಕೂಡ ಭಾರತ ದೇಶದಲ್ಲಿ ಅಂತಹ ಒಂದು ಆಧ್ಯಾತ್ಮಿಕ ಸಂಸರ್ಗವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಇದೆ.
ವ್ಯಕ್ತಿ ಅನ್ನುವಂಥ ಮಾತನ್ನು ಇವತ್ತು ಸರ್ಕಾರ ಕೂಡ ಒಪ್ಪಿಕೊಂಡಿದೆ. ಇವತ್ತು ಅನುಭವ ಮಂಟಪವನ್ನು ನಮ್ಮ ದೇಶದಲ್ಲಿ ಪ್ರಪ್ರಥಮವಾಗಿ ಪ್ರಾರಂಭ ಮಾಡಿದಂತಹ ಖ್ಯಾತಿ ಬಸವಣ್ಣನವರಿಗೆ ಇದೆ ಅನ್ನುವಂತಹದ್ದನ್ನು ನಮ್ಮ ಪ್ರಧಾನಮಂತ್ರಿಗಳು ಕೂಡ ಒಪ್ಪಿಕೊಂಡು ಅವರು ಕೂಡ ಅವರನ್ನು ಸ್ಮರಿಸುವಂಥ ಕಾರ್ಯವನ್ನು ಮಾಡ್ತಿರ್ತಾರೆ ಅನ್ನುವಂಥದ್ದು ಕೂಡ ವಿಶೇಷ. ಇಂಥ ಒಂದು ಬಸವ ಪುರಾಣ, ಪುರಾಣ ಅಂತಂದ್ರೇ ಬಹಳ ಮಹತ್ವಪೂರ್ಣವಾದಂಥದ್ದು. ಪುರಾಣ ಭವತೀತಿ ಪುರಾಣ ಅಂತ. ಪುರಾಣ ಅಂದರೆ ಏನು ಅಂದರೆ ಪುರಾಣ ಭವತೀತಿ ಅಂತ, ಯಾವುದು ಹಳೇದಾಗೋದಿಲ್ಲ ಅದಕ್ಕೆ ಪುರಾಣ ಅಂತ. ಬಸವ ಪುರಾಣ ಪ್ರತಿ ವರ್ಷ ಹೇಳ್ತಾರೆ, ಎಲ್ಲ ಕಡೆ ಹೇಳ್ತಾರೆ, ಎಲ್ಲ ಕಡೆ ನಡೆದರೂ ಕೂಡ ಬಸವ ಪುರಾಣದ ಹಳೇದಾಗೋದಿಲ್ಲ, ನವನವೀನತೆಯನ್ನು ಪಡಿತದೆ, ನವನವೋನ್ಮೇಷಶಾಲಿಯಾಗಿ ಅದರ ಒಂದು ಖ್ಯಾತಿ ಹಬ್ತಾನೇ ಇದೆ. ಆ ರೀತಿಯಲ್ಲಿ ಶರಣರ ಒಂದು ಏನು ಕಾಯಕ ಸಿದ್ಧಾಂತ, ದಾಸೋಹ ತತ್ವ, ಈ ಮಹತ್ವಪೂರ್ಣವಾಗಿರ್ತಕ್ಕಂಥ ವಿಚಾರಗಳು ಬಸವ ಪುರಾಣದಲ್ಲಿ. ಅದರಲ್ಲಿಯೂ ಕೂಡ ನಮ್ಮ ಈ ಪೂಜ್ಯರಾಗಿರ್ತಕ್ಕಂಥ ಉಪ್ಪಿನ ಬೆಟಗೇರಿಯ ಪೂಜ್ಯರಾಗಿರ್ತಕ್ಕಂಥ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳವರು ಬಹಳಷ್ಟು ಪುರಾಣ ಪ್ರವಚ ಪ್ರವಚನದಲ್ಲಿ ತಜ್ಞರಾಗಿ ಪ್ರವೀಣರಾಗಿ ಅವರು ದೇಶದ ತುಂಬೆಲ್ಲ ಪ್ರವಚನ ಮಾಡಿದಂಥ ಖ್ಯಾತಿ ಅವರದು. ಅಂಥ ಒಂದು ಪೂಜ್ಯರ ಒಂದು ಆ ವಾಣಿಯಿಂದ ನೀವೆಲ್ಲ ಬಸವ ಪುರಾಣವನ್ನು ಕೇಳಿ ಧನ್ಯರಾಗ್ತೀರಿ. ಅವರ ಪುರಾಣಕ್ಕೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ, ಇದೇನು ಸಣ್ಣ ಜಾಗ ಅದು, ಭಾಳ ಕಡೆ ನೋಡಿದ್ದೀವಿ, ಬಹಳಷ್ಟು ದೊಡ್ಡ ಜಾಗೆಯನ್ನು ಕೂಡ ಪೂರ್ಣಗೊಳಿಸ್ತಕ್ಕಂಥ ಅವರ ಪುರಾಣ ಪ್ರವಚನದ ಒಂದು ಇದನ್ನು ನೋಡಿದಾಗ ನಿಜವಾಗಲೂ ಕೂಡ ಆ ವಿರೂಪಾಕ್ಷ ಮಹಾಸ್ವಾಮಿಗಳವರು ಬಹಳ ಒಳ್ಳೆಯ ಒಂದು ಕಲೆಯನ್ನು ಸಾಧಿಸಿಕೊಂಡಿದ್ದಾರೆ. ಅಂಥ ಒಂದು ಇವರಿಂದ ಬಸವ ಪುರಾಣದ ಪ್ರಾರಂಭ ಆಗ್ತದೆ. ಬಸವಣ್ಣನವರು ಅವರ ಒಂದು ವ್ಯಕ್ತಿತ್ವ ನೋಡಿದರೆ ಅವರ ಪಂಚಪರುಷಗಳು ಅವರಲ್ಲಿದ್ದು ಅಂತ ಹೇಳ್ತಿದ್ವಿ. ಪಂಚಪರುಷ ಅಂತಂದರೆ ಏನು ಅಂದರೆ, ಕಬ್ಬಿಣವನ್ನು ಆ ಪರುಷ ಮಾಡಿ ಮುಟ್ಟಿದ್ರೆ ಅದು ಏನು ಮಾಡ್ತದೆ ಅಂದರೆ ಚಿನ್ನವನ್ನು ಆಗಿಸ್ತದೆ, ಚಿನ್ನವನ್ನಾಗಿಸ್ತದೆ. ಅಂಥ ಒಂದು ಚಿನ್ನ ಮಾಡ್ತಕ್ಕಂಥ ಶಕ್ತಿ ಬಸವಣ್ಣನವರ ಒಂದು ನೇತ್ರ ಪುರುಷ, ಹಸ್ತಪುರುಷ, ಅವರ ಒಂದು ವಾಕ್ಪುರುಷ, ಅವರ ಒಂದು ಹಸ್ತಪುರುಷ, ಪಾದಪುರುಷ, ಇವೆಲ್ಲವೂ ಕೂಡ ಪುರುಷಮಯವಾಗಿ ಅವರು ಎಲ್ಲಿ ನಡೀತಾರೆ. ಅವರ ಮನೆಗೆ ಒಬ್ಬ ಚಿಕ್ಕಯ್ಯ ಅಂತಕ್ಕಂಥ ಒಬ್ಬ ಮಹಾಕಳ್ಳ ಅವನು ಬಂದ ಬಸವಣ್ಣವ್ರ ಮನೆ ಬರ್ಬೇಕಾದ್ರೆ ಹಂಗ. ನಿಜವಾಗಿ ಬಸವಣ್ಣನವರ ಜೀವನ ಬಹಳ ಅಪರೂಪದ ಜೀವನ. ಅವರು ಅವರು ಕೇವಲ ಬಸವಣ್ಣನವರು ಭಕ್ತಿ ಭಂಡಾರಿ ಆಗಿರಲಿಲ್ಲ, ಜಂಗಮ ಪ್ರಾಣಿಯಾಗಿ ಅಷ್ಟೇ ಅಲ್ಲ, ಬಸವಣ್ಣವರು ಅವರು ಪ್ರಧಾನಮಂತ್ರಿಯಾಗಿ ರಾಜ್ಯವನ್ನು ಅಂಥ ಒಂದು ಸ್ಥಿತಿಯೊಳಗೆ ಅಂಥ ಒಂದು ನಿಜವಾಗಲೂ ಕೂಡ ಏನು ಕಲಿಸಿದರು ಅಂದರೆ ಕಾಯಕ ಕಲಿಸಿದರು. ಪ್ರತಿಯೊಬ್ಬರೂ ಕೂಡ ದುಡಿದುಣ್ಣಬೇಕು, ಬೇಡದ ಕೈ ಇವತ್ತು ಕಾಯಕ ಮಾಡೋದಕ್ಕೆ ಸಾಧ್ಯ ಇದೆ. ಆ ಬೇಡಬಾರ್ದು, ದುಡಿದುಣಬೇಕಂತಕ್ಕಂತಹ ತತ್ವವನ್ನು ತಿಳಿಸಿ ಪ್ರತಿಯೊಬ್ಬರು ಕೂಡ ದುಡಿದುಣಬೇಕು ಅನ್ನತಕ್ಕಂತಹ ಸಿದ್ಧಾಂತವನ್ನು ಕಲಿಸಿಕೊಟ್ಟಂಥ ಪುಣ್ಯಾತ್ಮರು ಆಗ ಆ ಕಾಲದೊಳಗೆ ಪ್ರತಿಯೊಬ್ಬರು ಕೂಡ ಕಾಯಕ ಮಾಡುವಂಥದ್ದು. ಆ ರೀತಿಯಲ್ಲಿ ಬಸವ ಚರಿತ್ರೆಯಲ್ಲಿ ಹಲವಾರು ಕಥೆಗಳನ್ನು, ಹಲವಾರು ಚರಿತ್ರೆಗಳನ್ನು ನೀವೆಲ್ಲ ಕೇಳ್ತೀರಿ. ಅದಕ್ಕೋಸ್ಕರ ಇಂಥ ಬಸವ ಪುರಾಣ ಇದು ನಿರಂತರವಾಗಿ ನಮ್ಮ ಪೂಜ್ಯರಾಗಿರ್ತಕ್ಕಂಥ ಪ್ರಭುರಾಜೇಂದ್ರ ಮಹಾಸ್ವಾಮಿಗಳ, ಪ್ರಭುಶಂಕರ ಮಹಾಸ್ವಾಮಿಗಳವರ ಅವರ ಒಂದು ಇದರಲ್ಲಿ ನಾವು ಇಂಥ ಒಂದು ಕಾರ್ಯಕ್ರಮ, ಅವರ ಜನ್ಮ ಒಂದು ಸುವರ್ಣ ಮಹೋತ್ಸವ ನಡೀತಿದೆ, ಹಾಗೆ ರಜತ ಮಹೋತ್ಸವ ನಡೀತಿದೆ. ಎಲ್ಲ ಕಾರ್ಯಕ್ರಮಗಳ ಒಂದು ಸಂಗಮದಲ್ಲಿ ಈ ಬಸವ ಪುರಾಣ ನಿಮ್ಮೆಲ್ಲರಿಗೂ ಕೂಡ ನೀತಿಯನ್ನು, ಸಂಸ್ಕೃತಿಯನ್ನು, ಸಭ್ಯತೆಯನ್ನು, ನಮ್ಮ ದೇಶ ಕಟ್ಟುವಂತಹ ಶಕ್ತಿಯನ್ನು ಕೊಡ್ತಿದೆ. ಅಂತಹ ಶಕ್ತಿ ಆ ಬಸವ ಪುರಾಣದಿಂದ ನಿಮ್ಮೆಲ್ಲರಿಗೂ ಬರಲಿ. ಈ ಭಾಗದಲ್ಲಿ ಅಂತಹ ಖ್ಯಾತಿ ಎಲ್ಲ ಪೂಜ್ಯರ ಒಂದು ಸಾನ್ನಿಧ್ಯದೊಳಗೆ ನಿಮ್ಮೆಲ್ಲರ ಒಂದು ಭಕ್ತಿ ವಿಶೇಷ ಅದು ಸಲ್ಲಿ.